ನಮಸ್ಕಾರ ವೀಕ್ಷಕರೇ, ಇವತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಚುನಾವಣೋತ್ತರ ಸಮೀಕ್ಷೆ ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಬಂದಿದ್ದೀನಿ. ನಮ್ಮ ಕರುನಾಡು ಟಿ ವಿಯಿಂದ ಪ್ರಾಮಾಣಿಕ ಪತ್ರಿಕೋದ್ಯಮ ಮಾಡು ಮಾಡುವ ನಿಟ್ಟಿನಲ್ಲಿ ನೈಜ ಚಿ- ಚಿತ್ರಣವನ್ನು ಜನದ ಮುಂದೆ ನಮಗೆ ಸಾಧ್ಯವಾದಷ್ಟು ಒಂದು ನಂಬಿಕೆಗೆ ಅರ್ಹ ಅರ್ಹವಾದಂಥ ನಿಖರವಾದ ಸತ್ಯಕ್ಕೆ ಹತ್ತಿರವಾದ ಮಾಹಿತಿಗಳನ್ನ ನೀಡುವುದು ನಮ್ಮ ಕರ್ತವ್ಯ ಆಗಿದೆ. ಹಂಗಾಗಿ ಇವತ್ತು ವಿಶೇಷವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಸಮೀಕ್ಷೆಯನ್ನು ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೇನೆ. ನಾಳೆ ಎಣಿಕೆ ಕಾರ್ಯ ಇದೆ, ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಸಮೀಕ್ಷೆಯನ್ನು ಇಡಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ನಾವು ಯಾವುದೇ ಸಮೀಕ್ಷೆ ಮಾಡಬೇಕು ಅಂದರೂ ಕಳೆದ ಚುನಾವಣೆ ಎರಡು ಚುನಾವಣೆಗಳ ಲೆಕ್ಕ ತಗೊಳ್ಬೇಕಾಗತ್ತೆ. ಎರಡೂ ಚುನಾವಣೆಗಳು ಅದೇ ಅಷ್ಟೇ ಜಿದ್ದಾಜಿದ್ದಿನಿಂದ ಕೂಡಿರ್ತದೆ, ಅದರಲ್ಲಿ ಯಾವುದೇ ಬದಲಾವಣೆ ಇರಲ್ಲ, ಯಾರು ಬಿಟ್ಕೊಟ್ಟಿರಲ್ಲ, ಎಲ್ಲ ಸೀರಿಯಸ್ ಆಗಿ ಕೆಲಸ ಮಾಡಿರ್ತಾರೆ. ಅದು ಜನರಲ್ ಎಲೆಕ್ಷನ್ ಆಗಿರೋದ್ರಿಂದ ಸರ್ಕಾರ ಹಿಡಿಯೋ ನಿಟ್ಟಿನಲ್ಲಿ ಹೆಚ್ಚಿನ ಕೆಲಸ ಮಾಡಿರ್ತಾರೆ. ಹಂಗಾಗಿ ಅದನ್ನು ಗಮನದಲ್ಲಿಟ್ಕೊಂಡು ನಾವು ಎರಡು ಚುನಾವಣೆಗಳನ್ನ ನಾವು ನೋಡಬೇಕಾಗತ್ತೆ. ಇದು ಬೈ ಎಲೆಕ್ಷನ್ ಆಗಿರೋದ್ರಿಂದ ಒಂದು ಸ್ವಲ್ಪ ನೆಗ್ಲಿಜೆನ್ಸಿನೂ ಇರುತ್ತೆ. ನಾನು ನೋಡಿ, ಈಗ ಎರಡು ಸಾವಿರದ ಹದಿನೆಂಟರ ಚುನಾವಣೆ ನೋಡಿದ್ರೆ ನಾವು ಇಲ್ಲಿ ಜೆ ಡಿ ಎಸ್ಸಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ನಿಂತು ಮುಖ್ಯಮಂತ್ರಿ ಆಗಿದ್ದರು. ಅವಾಗ ಅವರು ಎಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೈದು ಮತ ತಗೊಂಡಿದ್ರು. ಶೇಕಡ ನಲವತ್ತಾರು ಪಾಯಿಂಟ್ ಐದು ಐದು ಪರ್ಸೆಂಟು ಮತದಾನ ಅವರಿಗೆ ಮತ ಬಂದಿತ್ತು. ಬಿ ಜೆ ಪಿಯ ಸಿ ಪಿ ಯೋಗೇಶ್ ಅವರು ಅರವತ್ತಾರು ಸಾವಿರದ ನಾನ್ನೂರ ಅರವತ್ತೈದು ಮತ ತಗೊಂಡು ಮೂವತ್ತೈದು ಪಾಯಿಂಟ್ ಒಂದು ಆರು ಪರ್ಸೆಂಟ್ ಮತ ತಗೊಂಡಿದ್ರು. ಕಾಂಗ್ರೆಸ್ನ ಎಚ್ ಎಂ ರೇವಣ್ಣ ಅವರು ಮೂವತ್ತು ಸಾವಿರದ ಇನ್ನೂರ ಎಂಟು ಮತ ತಗೊಂಡಿದ್ರು, ಹದಿನೈದು ಪಾಯಿಂಟ್ ಒಂಬತ್ತು ಎಂಟು ಪ್ರತಿಶತ. ಈ ಲೆಕ್ಕ ತಗೊಂಡ್ರೆ ಇಲ್ಲಿ ನೋಡಿ, J D S versus others ಅಂತ ತಗೊಂಡ್ರೆ ಜೆ ಡಿ ಎಸ್ಸು ಎಂಬತ್ತೇಳು ಸಾವಿರ ತಗೊಂಡಿದ್ರು. B J P plus Congress ಮೂವತ್ತೈದು ಪ್ಲಸ್ ಹದಿನೈದು ಸಾವಿರ, ಹದಿನೈದು ಪರ್ಸೆಂಟ್ ಅಂದರೆ ಹತ್ತತ್ರ ಒಂದು ಐವತ್ತು ಪರ್ಸೆಂಟ್ ಕ್ರಾಸ್ ಆಗಿದೆ. ಅರವತ್ತಾರು ಸಾವಿರ ಬಿ ಜೆ ಪಿ ತಗೊಂಡಿದ್ರೆ ಸಿ ಪಿ ಯೋಗೇಶ್ ಅವರು, ಎಚ್ ಎಂ ರೇವಣ್ಣ ಅವರು ಮೂವತ್ತು ಸಾವಿರ ತಗೊಂಡಿದ್ರು. ಅಂದರೆ ಅಲ್ಲಿಗೆ ತೊಂಬತ್ತೈದು ಸಾವಿರ ತೊಂಬತ್ತಾರು ಸಾವಿರ ಬರುತ್ತೆ ಇದು.
ಹಂಗಾಗಿ ಎಂಬತ್ತೇಳು ಸಾವಿರ ಕಾ ಜೆ ಡಿ ಎಸ್ ಅಂದರೆ ಇದು ತೊಂಬತ್ತೇಳು ಅಂದರೆ ಹತ್ತು ಸಾವಿರ ಹೆಚ್ಚಿಗೆನೇ ಮತ ತಗೊಂಡಿದ್ದಾರೆ. ಇಲ್ಲಿ ಹತ್ತು ಸಾವಿರ ಜೆ ಡಿ ಎಸ್ ವಿರೋಧಿ ಅಲೆ ಮತಗಳು ಇದೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಸಿ ಎಂ ಆಗೇ ಆಗ್ತಾರೆ, ಅತಂತ್ರ ಪರಿಸ್ಥಿತಿ ಬರುತ್ತೆ ರಾಜ್ಯದಲ್ಲಿ ಅನ್ನೋ ಒಂದು ನಂಬಿಕೆನಲ್ಲಿ ತೊಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೆರಡು ಮತ ತಗೊಂಡಿದ್ದಾರೆ. ಶೇಕಡ ನಲವತ್ತೆಂಟು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟ್ ಅಂದರೆ ಇದು ಐವತ್ತು ಪರ್ಸೆಂಟ್ ಕ್ರಾಸ್ ಆಗಿಲ್ಲ. ಅಷ್ಟು ಸೀರಿಯಸ್ ಎಲೆಕ್ಷನ್ ಆಗಿದ್ರೂ ಇಲ್ಲಿ ನಾವು ಗಮನ ಗಮ್ ಗಮನಿಸಬೇಕಾಗಿರೋ ಅಂಶ ಏನಂದರೆ, ಇಲ್ಲಿ ಎಂಬತ್ತು ಸಾವಿರದ ಆರುನೂರ ಎಪ್ಪತ್ತೇಳು ಬಿ ಜೆ ಪಿಯ ಸಿ ಪಿ ಯೋಗೇಶ್ವರ್ ಅವರು ತಗೊಂಡಿದ್ದಾರೆ, ಶೇಕಡ ನಲವತ್ತು ಪಾಯಿಂಟ್ ಏಳು ಒಂಬತ್ತು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು ಅಂದರೆ ಗಂಗಾಧರ್ ಅಂತ ಕಾಂಗ್ರೆಸ್ ಕ್ಯಾಂಡಿಡೇಟು ಹದಿನೈದು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಮತ ಪಡೆದಿದ್ದಾರೆ, ಈ ಶೇಕಡ ಏಳು ಪಾಯಿಂಟ್ ಏಳು ಏಳು ಪರ್ಸೆಂಟ್. ಇಲ್ಲಿ ಏನು ತೋರಿಸುತ್ತೆ ಅಂದರೆ, ಇಲ್ಲಿ ಅಹಿಂದ ಮತಗಳು ಒಂದು ಹದಿನೈದು ಸಾವಿರ ಓಟ್ ಬಿದ್ದಿದೆ, ಮುಸಲ್ಮಾನರ ಮತಗಳು ಕಾಂಗ್ರೆಸ್ಗೆ ಶಿಫ್ಟ್ ಆಗಿಬಿಟ್ಟಿದೆ, ಇದು ಜೆ ಡಿ ಎಸ್ಗೆ ಶಿಫ್ಟ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಬಿ ಜೆ ಪಿನ ಸೋಲಿಸಲೇಬೇಕು ಅನ್ನೋದು ಒಂದು ಅವರಲ್ಲಿ ಉದ್ದೇಶ ಇರೋದ್ರಿಂದ, ಅದ್ರ ಬಗ್ಗೆ ಅವರು ತೀರ್ಮಾನ ತಗೊಳೋದ್ರಿಂದ ಒಗ್ಗಟ್ಟಾಗಿ ಅದು ಅಲ್ಲಿ ಕೆಲಸ ಮಾಡಿದೆ. ಹಂಗಾಗಿ ನಲವತ್ತ ಎಂಟು ಪರ್ಸೆಂಟು ಬಿ ಜೆ ಪಿ ಇದು ಕುಮಾರಸ್ವಾಮಿ ಅವರಿಗೆ ಓಟ್ ಹೋಗಿ ಅವರು ಗೆದ್ದಿದ್ದಾರೆ. ಈ ಸರಿ ಏನಾಗಿದೆ ಅಂದರೆ ನೋಡಿ, ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ ನಡೀತಾ ಇರೋ ಬೈ ಎಲೆಕ್ಷನ್ನು, ಹಂಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಸಿದ್ದರಾಮಯ್ಯವರ ಪರ ಇರುವ ಅಹಿಂದ ಮತಗಳು ಮತ್ತು ದಲಿತರ ಮತಗಳು ಹಾಗೂ ಬಿ ಜೆ ಪಿ ವಿರುದ್ಧ ಇರುವ ಮುಸ್ಲಿಂ ಮತಗಳು ಇವೆಲ್ಲ ಕ್ರೋಢೀಕರಣ ಆಗಿ ಯೋಗೇಶ್ವರ್ ಅಭಿಮಾನಿಗಳು ಏನಿದಾರೋ ಅವರು ಮತ ಒಂದು ಮೂವತ್ತು ಸಾವಿರ ಇದೆ ಅಂತ ಹೇಳ್ತಾರೆ. ಅದು ಎಲ್ಲ ಸೇರಿದ್ರೆ ನೋಡಿ ಎಲ್ಲಿ ಏನಾಗುತ್ತೆ ಅಂದರೆ, ಈಗ ತೊಂಬತ್ತೈದು ಸಾವಿರ ಓಟ್ ತಗೊಂಡಿದ್ರು ಹೋದ ಸರಿ ಕುಮಾರಸ್ವಾಮಿ ಅವರು. ತೊಂಬತ್ತೈದು ಸಾವಿರದಲ್ಲಿ ಒಂದು ಇಪ್ಪತ್ತು ಸಾವಿರ ಮುಸಲ್ಮಾನರು ಮತಗಳು ಕಡಿಮೆ ಆಗುತ್ತೆ ಅಂದರೆ ಎಪ್ಪತ್ತೈದಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಎಪ್ಪತ್ತೈದು ಪ್ಲಸ್ ಏನು ಎಕ್ಸ್ಟ್ರಾ ಈಗ ಬಂದು ಓಟ್ ಹಾಕಿದಾರೋ ಮೂರು ಪರ್ಸೆಂಟ್ ಎಕ್ಸ್ಟ್ರಾ ಅವ್ರದ್ದು ಒಂದು ಏಳು ಸಾವಿರ ಹತ್ತು ಸಾವಿರ ಅಂದ್ರೂ ಎಪ್ಪತ್ತೈದು ಎಂಬತ್ತೈದು ಸಾವಿರಕ್ಕೆ ನಿಂತ್ಕೊಳ್ಳುತ್ತೆ. ಹಾಗೂ ಬಿ ಜೆ ಪಿಯ ಮತಗಳು ಒಂದು ಐದು ಸಾವಿರ ಆಚೆ ಈಚೆ ಆಯಿತು ಅಂದ್ರೂ ತೊಂಬತ್ತು ಸಾವಿರಕ್ಕೆ ಬಂದು ಜೆ ಡಿ ಎಸ್ ನಿಲ್ಲೋ ಚಾನ್ಸಸ್ ಇದೆ. ಯಾಕೆಂದರೆ ಬಿ ಜೆ ಪಿಗೆ ಏನಾಗಿದೆ ಅಂದರೆ, ಬಿ ಜೆ ಪಿ ಕಾರ್ಯಕರ್ತರು ಯಾವತ್ತೂ ಜೆ ಡಿ ಎಸ್ ವಿರುದ್ಧನೇ ಇರೋದು. ಕುಮಾರಸ್ವಾಮಿಗೆ ಬಲ ಕೊಟ್ಟಷ್ಟು ಬಿ ಜೆ ಪಿಗೆ ಹೊಡೆತ ಅನ್ನೋದು ಅವ್ರಿಗೆ ಗೊತ್ತು. ಹಂಗಾಗಿ ಈ ನಿಟ್ಟಿನಲ್ಲಿ ಬಿ ಜೆ ಪಿಯವರು ಎಷ್ಟು ಬೇಕೋ ಅಷ್ಟು ಯೋಗೇಶ್ವರಿಗೆ ಸಪೋರ್ಟ್ ಮಾಡಿರ್ತಾರ ಮಾಡಿರೋ ಸಾಧ್ಯತೆಗಳು ಹೆಚ್ಚಾಗಿದೆ. ಆಮೇಲೆ ದುಡ್ಡಿನ ಹಣದ ಹೊಳೆ ಎರಡೂ ಪಕ್ಷದಿಂದ ಹರಿದಿದೆ. ಹಂಗಾಗಿ ಸುಮಾರು ಹತ್ತು ಸಾವಿರ ಹಣ ಒಬ್ಬೊಬ್ಬ ಮತದಾರರಿಗೆ ಹೋಗಿದೆ ಅಂತ ಜನನೇ ಹೇಳ್ತಿದ್ದಾರೆ. ಹಂಗಾಗಿ ನೋಡಿ, ಇಲ್ಲಿ ನಾವು ನೋಡಬೇಕಿರೋದಂದರೆ ಈಗ ತೊಂಬತ್ತು ಸಾವಿರಕ್ಕೆ ಜೆ ಡಿ ಎಸ್ಸು ನಿಂತ್ಕಂತು ಅಂದರೆ ಇನ್ನು ಹತ್ತು ಸಾವಿರ ಅದರ್ಸು ಇಂಡಿಪೆಂಡೆಂಟ್ ಎಲ್ಲ ತಗೊಂಡ್ರೆ ಒಂದು ಲಕ್ಷ ಆಯಿತು. ಏನು ಒಂದು ಲ ಎರಡು ಲಕ್ಷ ಏಳು ಸಾವಿರ ಮತ ಆಗಿದೆಯೋ ಅದರಲ್ಲಿ ಒಂದು ಲಕ್ಷ ಹೋದರೆ ಇನ್ನು ಒಂದು ಲಕ್ಷ ಏಳು ಸಾವಿರ ಮತಗಳು ಸಿ ಪಿ ಯೋಗೇಶ್ವರ್ಗೆ ಬರುವ ಸಾಧ್ಯತೆ ಇರೋದ್ರಿಂದ ಸಿ ಪಿ ಯೋಗೇಶ್ವರ್ ಅವರು ಗೆಲ್ಲುವ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ನಮ್ಮ ಸಮೀಕ್ಷೆ ಪ್ರಕಾರ ನಾವು ಜನದ ಮುಂದೆ ಇಡ್ತಿದ್ದೀವಿ. ರಿಸಲ್ಟು ಬಂದ ನಂತರ ಇದರ ಬಗ್ಗೆ ಜನ ವಿಶ್ಲೇಷಣೆ ಮಾಡೋಕ್ಕೆ ಸತ್ಯಾಸತ್ಯತೆಯನ್ನು, ನಂಬಿಕೆಯನ್ನು ಯಾವುದೇ ಒಂದು ಸಮೀಕ್ಷೆ ಮೇಲೆ ಯಾವ ಥರ ಇಡಬೇಕು ಅನ್ನೋದನ್ನ ಮುಂದಿನ ದಿನ ಈ ಸಮೀಕ್ಷೆ ಮೇಲೆ ತೀರ್ಮಾನ ಮಾಡಬೇಕಾಗತ್ತೆ. ಹಂಗಾಗಿ ನಮ್ಮ ಸಮೀಕ್ಷೆ ಪ್ರಕಾರ ಜೆ ಡಿ ಎಸ್ಸು ತೊಂಬತ್ತು ಸಾವಿರ ತೊಂಬತ್ತೈದಕ್ಕೆ ನಿನ್ ನಿಲ್ಲುವ ಸಾಧ್ಯತೆ ಇದ್ದು, ಕಾಂಗ್ರೆಸ್ನ ಸಿ ಪಿ ಯೋಗೇಶ್ವರ್ ಅವರು ಒಂದು ಲಕ್ಷ ಮತಗಳ ಒಂದು ಲಕ್ಷ ಪ್ಲಸ್ ಮತಗಳ ಅಂತರದ ಅಂತ ಮತಗಳ ಮತಗಳನ್ನು ಪಡೆಯುವ ಸಾಧ್ಯತೆ ಇದ್ದು, ಒಂದು ಐದು ಹತ್ತು ಸಾವಿರ ಒಂದು ಮುನ್ನಡೆಯಲ್ಲಿ ಸಿ ಪಿ ಯೋಗೇಶ್ವರ್ ಜಯಗಳಿಸುವ ಸಾಧ್ಯತೆ ಇದೆ ಅಂತ ನಮ್ಮ ಸಮೀಕ್ಷೆಯಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.